Hi friends, welcome to Learning Academy Kannada YouTube channel. ಮೊದಲೊಬ್ಬರು ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು K P S C group B ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಏನು ನೋಟಿಫಿಕೇಷನ್ ಬಂದಿತ್ತು, ಅದರದ ಒಂದು ಪರೀಕ್ಷೆಯೂ ಸಹ ಈಗಾಗಲೇ ಮುಗಿದು ಒಂದು ಆರರಿಂದ ಏಳು ತಿಂಗಳಾಗಿದೆ ಸ್ನೇಹಿತರೆ. ಓಕೆ, ಹೆಚ್ ಕೆ ಮುಗಿದೆ, ನಾನ್ ಹೆಚ್ ಕೆ ಸಹ ರಿಸಲ್ಟು ಇನ್ನೂ ಬರಬೇಕಾಗಿದೆ. ಓಕೆ, ಇವುಗಳ ಎಕ್ಸಾಮು ಮುಗಿದು ಎಂಟರಿಂದ ಏಳು ತಿಂಗಳ ಹಾಗೆ ಹೋಗಿದೆ. ಇವುಗಳ ನೆಕ್ಸ್ಟ್ ಪ್ಲಸ್ ಬಂದುಬಿಟ್ಟು ಒನ್ is to three result ಇದು ಯಾವಾಗ ಬರಬಹುದು ಮತ್ತು ಸೇಫ್ ಸ್ಕೋರ್ ಎಷ್ಟಿರ್ಬೋದು ಎಂಬುದನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮ ಚಾನಲ್ ಮೆಂಬರ್ಶಿಪ್ ತೆಗೆದುಕೊಳ್ಳದೆ ಇದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಜಾಯಿನ್ ಬಟನ್ ಕ್ಲಿಕ್ ಮಾಡಿ. ಕೇವಲ ಇಪ್ಪತ್ತೊಂಬತ್ತು ರೂಪಾಯಲ್ಲಿ ನನ್ನ ಬಳಗ ಎನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಆರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. K P S C group B non H K ಮತ್ತು H K one is to three ರಿಸಲ್ಟಲ್ಲಿ ಮೊದಲಿಗೆ ಹೆಚ್ ಕೆ ಬರುತ್ತಾ ನಾನ್ ಹೆಚ್ ಕೆ ಬರುತ್ತಾ ಅಂತ ನೋಡ್ತಾ ಹೋಗೋದಾದ್ರೆ, ಫಸ್ಟ್ ಮುಗಿದಿರುವಂಥದ್ದು ಹೆಚ್ ಕೆ, ಆನಂತರ ನಾನ್ ಹೆಚ್ ಕೆ ಮುಗಿದಿರುವಂಥದ್ದು ಸ್ನೇಹಿತರೆ. ಈ ಒಂದು ಪರೀಕ್ಷೆಗಳು ನೋಡೋದಾದ್ರೆ, ಹಾಗಾಗಿ ಮೊದಲಿಗೆ ಒನ್ is to three result ಬರುವಂಥದ್ದು ಹೆಚ್ ಕೆ ಒಂದು ಗ್ರೂಪ್ ಬಿದು ರಿಸಲ್ಟ್ ಬರ್ತದೆ, ಆನಂತರ non H K one is to three result ಬರ್ತದೆ. ಇವತ್ತಿನ ಈ ವಿಡಿಯೋದಲ್ಲಿ ಹೆಚ್ ಕೆ ಮತ್ತು ನಾನ್ ಹೆಚ್ ಕೆ ಎರಡು ಒಂದು ಡೇಟ್ಗಳು ಯಾವ ಬರ್ತವೆ ಅಂತ ನೋಡೋದಾದರೆ, ಮೊದಲಿಗೆ ಹೆಚ್ ಕೆ ಬಂದುಬಿಟ್ಟು ಈ ಒಂದು ಅಕ್ಟೋಬರ್ ಎಂಡ್ ಅಷ್ಟೊತ್ತಿಗೆ ನಿಮಗೆ ನೀವು ನೋಡಿರ್ಬೋದು, ಈ ಒಂದು ಕೆ ಪಿ ಎಸ್ ಗ್ರೂಪ್ಗೆ ಸಂಬಂಧ ಸಂಬಂಧಪಟ್ಟಿರುವಂತಹ ಒಂದು ಕಡ್ಡಾಯ ಕನ್ನಡ ಪರೀಕ್ಷೆ ಏನಿತ್ತು ಅದರ ಒಂದು ಫಲಿತಾಂಶವನ್ನು ಈಗಾಗಲೇ ಅವರು ಬಿಡುಗಡೆ ಮಾಡಿದ್ದಾರೆ. ಈಗ ನೆಕ್ಸ್ಟ್ ಇರುವಂಥದ್ದು ಒನ್ ಇಷ್ಟು ತ್ರೀ ರಿಸಲ್ಟ್ ಬಿಡುವಂಥದ್ದು. ಅದು ಈ ಒಂದು ಅಕ್ಟೋಬರ್ ಕೊನೆಯ ವಾರದಷ್ಟೊತ್ತಿಗೆ ನಿಮಗೆ ಹೆಚ್ಚಿಗೆ ಒಂದು ಹೆಚ್ ಕೆ ಏನಿದೆ ಒನ್ ಇಷ್ಟು ತ್ರೀ ರಿಸಲ್ಟು ಅದು ಬರುವಂತಹ ಸಾಧ್ಯತೆ ಇದೆ. ಅಕ್ಟೋಬರ್ ಲಾಸ್ಟ್ ಅಥವಾ ನವೆಂಬರ್ ಫಸ್ಟ್ ವೀಕಲ್ಲಿ ಬರುವಂತಹ ಸಾಧ್ಯತೆ ಇದೆ ಹೆಚ್ ಕೆದು. ಇನ್ನು ನಾನ್ ಹೆಚ್ ಕೆದು ನೋಡ್ತಾ ಹೋಗೋದಾದರೆ, ಇದು ನವೆಂಬರ್ ಮಿಡ್ ಅಥವಾ ಲಾಸ್ಟ್ ವೀಕಲ್ಲಿಗೆ ನಿಮಗೆ ನಾನ್ ಹೆಚ್ ಕೆ ಒಂದು ರಿಸಲ್ಟು ಸಹ ಬರುವಂತಹ ಸಾಧ್ಯತೆ ಇದೆ ಸ್ನೇಹಿತರೆ. ಹಾಗಾಗಿ ಇವುಗಳ ಒಂದು ಸೇಫ್ ಸ್ಕೋರ್ ಅಂತ ನೋಡೋದಾದರೆ, ನಿಮಗೆ ಈಗಾಗಲೇ ನಾನು ಕಟ್ ಆಫನ್ನು ಹೇಳಿದ್ದೀನಿ, ಹಲವಾರು ಅಭ್ಯರ್ಥಿಗಳು ನೋಡಿರ್ಬೋದು ಈ ಒಂದು ಗ್ರೂಪ್ ಬಿಗೆ ಸಂಬಂಧಪಟ್ಟಿರುವಂತಹ ಒಂದು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಸೇಫ್ ಸ್ಕೋರ್ನ. ಆ ಒಂದು ವಿಡಿಯೋಗಳನ್ನ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪಲ್ಲಿವೆ, ಸಾರಿ ನಮ್ಮ ಒಂದು ಯೂಟ್ಯೂಬ್ ಚಾನಲಿವೆ, ಅದನ್ನು ಸಹ ನೀವು ನೋಡಿ ಅಂತ ಹೇಳ್ತಾ ಈಗ ಮಗದೊಮ್ಮೆ ಅದ್ರ ಬಗ್ಗೆ ಹೇಳ್ತಾ ಹೋಗ ಹೋಗಲ್ಲ. ಓಕೆ, ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟ ಆಗಿ ಧನ್ಯವಾದ. Thanks for watching. ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.